ಒಂದು ಕೊಲೆಗಾರ, ಒಂದು ದರೋಡೆಗಾರ, ಇಡೀ ಕೆ ಜಿ ಎಫ್ ಅನ್ನು ಲೂಟಿ ಮಾಡ್ದ. ಗೋಲ್ಡ್ ಚಿನ್ನದ ಪ್ರದೇಶ, ಯಾರ ಕಿವಿಯಲ್ಲಿನೂ ಎರಡು ಗ್ರಾಮ್ ಗೋಲ್ಡ್ ಇರಲ್ಲ.
ಹಾಂ.
ಟಾಯ್ಲೆಟ್ಗೆ ಕ್ಯೂ ಅಂದರೆ ಐನೂರು ಆರುನೂರು ಫ್ಯಾಮಿಲೀಸ್ಗೆ ಎರಡು ಟಾಯ್ಲೆಟು.
ಹ್ಞೂ. ಹಾಂ.
ಪ್ಯಾಂಟ್ ಶರ್ಟ್ ಎಲ್ಲ ಕಿತ್ತೋಗಿರೋದು.
ಹ್ಞೂ.
ಅವ್ರ ತಂದೆಗಳು ಬಂದು ಸ್ಟಿಚ್ ಮಾಡೋದು, ಕಟ್ ಮಾಡಿ ಕಟ್ ಮಾಡಿ.
ಅಯ್ಯಪ್ಪ.
ಬ್ರಿಟಿಷ್ನವರು ಆ ಕಡೆ ಇದ್ರು, ಅವ್ರಿಗೆ skating rink, swimming pool, club, ದೊಡ್ಡ ದೊಡ್ಡ ಕ್ವಾರ್ಟರ್ಸು, ಒಂದೊಂದು ಬಂಗ್ಲೆ ಎರಡೆರಡು ಎಕರೆ.
ಹಾಂ. ಹ್ಞೂ.
ಒಬ್ಬ ಬ್ರಾಹ್ಮಣ ಇಲ್ಲ, ಒಬ್ಬ ಕ್ಷತ್ರಿಯ ಇಲ್ಲ, ಒಬ್ಬ ವೈಶ್ಯ ಇಲ್ಲ, ಒಬ್ಬ ಮಾರ್ವಾಡಿ ಇಲ್ಲ.
ಹಾಂ.
ಇದು K G F. K G F ಅಂದರೆ ಗೋಲ್ಡು, ಜಾನ್ ಟೈಲರು, ಆರ್ಕಿಟೆಕ್ಟು.
ಬಂದ ಥರನೇ ಇದೆಯಾ ಸರ್ ಅದು?
ಅದೇ
ಕೆ ಜಿ ಎಫ್ಗೂ ಆ ಸಿನಿಮಾಗೂ ಸಂಬಂಧನೇ ಇಲ್ಲ. K G F Kolar gold field ಇದು ಸಾವಿರದ ಎಂಬೈನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ಒಡೆಯಾರು ಜಾನ್ ಟೈಲರ್ ಕಂಪನಿಗೆ ಒಂದು ಡೀಡ್ ಮಾಡಿ ಕೊಟ್ಬಿಡ್ತಾರೆ. ಅಂದರೆ ಕೆ ಜಿ ಎಫನ್ನು ಮಾರಿದ್ದು ಒಡೆಯಾರು. ಈಗ John Taylor and company, John Taylor ಅನ್ನೋನು ಒಂದು ಬ್ರಿಟಿಷ್ ಅವನವನು ಎಷ್ಟು ಗೋಲ್ಡ್ ಹೊಡ್ಕೊಂಡು ಹೋಗಿದ್ದಾನಂದರೆ ಎಂಟು ಲಕ್ಷ ಕೆ ಜಿಸ್ ಗೋಲ್ಡನ್ನು ಬ್ರಿಟಿಷ್ಗೆ ಹೊಡ್ಕೊಂಡು ಹೋಗಿದ್ದಾನೆ. ಇವನನ್ನು ನಾನು ದರೋಡೆಗಾರ ಅಂತೀನಿ ನಾನು.
ಸರ್ಕಾರದವರಲ್ಲ ಅವರು, ಬ್ರಿಟಿಷ್ ಸರ್ಕಾರ ಅಲ್ಲ.
ಅವ್ರು ಬ್ರಿಟಿಷ್ನವರು, ಬ್ರಿಟಿಷ್ನವರು ಗೋಲ್ಡನ್ನು ಹೊಡ್ಕೊಂಡು ಹೋದ್ರು, ದರೋಡೆಗಾರ ಅವನು. ಇಷ್ಟು ಎಂಟು ಲಕ್ಷ ಗೋಲ್ಡ್ ಉತ್ಪಾದನೆ ಮಾಡೋಕ್ಕೆ ಆರು ಸಾವಿರ ಜನ ಹಂಗೆ ಪೆರಿಷ್ ಆಗಿದ್ದಾರೆ. ಏರ್ ಬ್ಲಾಸ್ಟಲ್ಲಿ ಸತ್ತಿದ್ದಾರೆ. ಅವ್ರು ಬಾರ್ ಆರು ಸಾವಿರ ಜನ ಪೆರಿಷ್ಡ್. ಬ್ಲಾಸ್ಟ್ ಆಗುತ್ತೆ, ಅವ್ರು ಏನಾನು ಸಿಗೋದಿಲ್ಲ, ಬಾಡಿನೂ ಸಿಗೋದಿಲ್ಲ, ಯಾವ ರಿಮೈನ್ಸ್ ಕೂಡ ಸಿಗೋದು ಸಿಗೋದಿಲ್ಲ. ಅದು ಏನು ಹೇಳೋದು, ಒಂದು ಕಲ್ಲನ್ನು ಕಫನ್ ಬಾಕ್ಸಲ್ಲಿ ಹಾಕಿ ಇದನ್ನು ಓಪನ್ ಮಾಡಬಾರ್ದು, ಓಪನ್ ಮಾಡಿದರೆ ಇದರಲ್ಲಿ ತೈಲ ಇದೆ, ಹಿಂಗಾಗುತ್ತೆ ಹಂಗತ್ತೆ ಅಂತ ಸುಳ್ಳು ಹೇಳಿ ಕೊಟ್ಟು ಒಂದು ಮೀಗರ್ ಕಾಂಪನ್ಸೇಷನ್ ಕೊಟ್ಟು ಕಳಿಸ್ಬಿಡೋರು.
ಹ್ಞೂ. ಹ್ಞೂ. ಹಾಂ.
ಈ ಥರ ಸತ್ತ ಜನ ಆರು ಸಾವಿರ
ಒಬ್ಬ ಆರು ಸಾವಿರ ಜನ ಸತ್ತಿದ್ದಾರೆ.
ಸತ್ತಿದ್ದಾರೆ.
ಹಾಂ.
ಸುಮಾರು ಐದು ಲಕ್ಷ ಜನರು ನ್ಯುಮೋಕೋನಿಸಿಸ್, ಸಿಲಿಕೋಸಿಸ್ ಅನ್ನೋ ಒಂದು ಕಾಯಿಲೆಯಲ್ಲಿ ಸತ್ತೋಗಿದ್ದಾರೆ.
ಹ್ಞೂ. ಹಾಂ. ಹಾಂ.
ಅಂದರೆ ಈ ಎಂಟು ಲಕ್ಷ ಕೆ ಜಿ ಗೋಲ್ಡ್ ಏನಿದೆ, ಇದು ಐದು ಲಕ್ಷ ಜನರ ಸಾವು.
ಹ್ಞೂ ಹ್ಞೂ. ಹಾಂ.
ಆರು ಸಾವಿರ ಜನರ ನೋವು.
ಒಬ್ಬ ಹಾಂ
ಇದು ಗೋಲ್ಡು.
ಹಾಂ
ಈ ಜನರು ಹೆಂಗೆ ಬದುಕಿದ್ರು, ಹೆಂಗೆ ಅಲ್ಲಿ ಅವ್ರಿಗೆ ಸವಲತ್ತು ಮಾಡಿಕೊಟ್ರು ಬ್ರಿಟಿಷ್ನವ್ರನ್ನು ನೋಡಿದರೆ, ಎಂಟುಗೆ ಎಂಟು ಮನೆ, ಎಂಟುಗೆ ಎಂಟು ಮನೆ, ಥರ್ಟಿ ಮನೆ, ಕಾಂಕ್ರೀಟ್ ಮನೆ, Eight by eight.
ಹಾಂ ಹ್ಞೂ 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 ಹಾಂ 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 ಹಾಂ
Eight by eight. ಅದರಲ್ಲೇ ನೋ ಪ್ರೈವಸಿ, ಬಾತ್ರೂಮ್ ಇಲ್ಲ, ರೆಸ್ಟ್ ರೂಮ್ ಇಲ್ಲ, ಕಿಚನ್ ಇಲ್ಲ, ಲಿವಿಂಗ್ ರೂಮ್ ಇಲ್ಲ, ಹಾಲ್ ಇಲ್ಲ, ಡೈನಿಂಗ್ ಹಾಲ್ ಇಲ್ಲ, ನಥಿಂಗ್.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಒಂದು ಹಟ್ಟು. ಇದರಲ್ಲೇ ಇದ್ರು.
ಹ್ಞೂ
Public toilet, public water, public ration, public firewood, public public public, private ಏನೂ ಇಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ರೇಷನ್ಗೆ ಐದು ದಿವಸ ಕ್ಯೂ, ನೀರಿಗೆ ರಾತ್ರಿ ಎಲ್ಲ ಕ್ಯೂ,
ಹಾಂ ಹಾಂ
ಟಾಯ್ಲೆಟ್ಗೆ ಕ್ಯೂ.
ಹ್ಞೂ
ಅಂದರೆ ಐನೂರು ಆರುನೂರು ಫ್ಯಾಮಿಲೀಸ್ಗೆ ಎರಡು ಟಾಯ್ಲೆಟು, ಒಂದು ಲೇಡೀಸ್ದು ಒಂದು ಜೆಂಟ್ಸ್ದು.
ಹಾಂ ಹಾಂ
ಬೆಳಿಗ್ಗೆ ಎಲ್ಲ ಕೈಯಲ್ಲಿ ಒಂದು ಚೊಂಬು ಇಟ್ಕೊಂಡು ಕ್ಯೂ.
ಹಾಂ
ಇದಕ್ಕೆಲ್ಲ ಅನ್ಯಾಯ ಎಲ್ಲಾಗ್ಲೂ ಇರೋಕ್ಕೆ ಸಾಧ್ಯನಾ?
ಹ್ಞೂ
ಮತ್ತೆ ಅಲ್ಲಿ ಜನ ಹೆಂಗೆ ಬದುಕಿದ್ರು ಅಂದರೆ ನೋಡಿ, ಈ two mile into six mile gold, ಈ ಶಾಪ್ ಪಕ್ಕದಲ್ಲೇ ಮನೆಗಳು, ಇದರಲ್ಲಿ ಎಂಬತ್ತು ಪರ್ಸೆಂಟ್ ದಲಿತರು,
ಹ್ಞೂ ಹಾಂ ಹಾಂ ಹಾಂ
ಇಪ್ಪತ್ತು ಪರ್ಸೆಂಟು ಶೂದ್ರರು.
ಹಾಂ
ಈ ಎಂಟೈರ್ ಆರು ಲಕ್ಷ ಸಾವು, ಆರು ಸಾವಿರ ಛತ್ರಲ್ಲ ಸತ್ರಲ್ಲ, ಒಬ್ಬ ಬ್ರಾಹ್ಮಣ ಇಲ್ಲ, ಒಬ್ಬ ಕ್ಷತ್ರಿಯ ಇಲ್ಲ, ಒಬ್ಬ ವೈಶ್ಯ ಇಲ್ಲ, ಒಬ್ಬ ಮಾರ್ವಾಡಿ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ
ಇವ್ರ ಮನೆಗಳು ಎಂಟಿಗೆ ಎಂಟು ಮನೆ ಅಂತ ಹೇಳಿದ್ನಲ್ಲ, ಇಲ್ಲಿ ಯಾರು ಒಬ್ಬ ಬ್ರಾಹ್ಮಣ ಇಲ್ಲ, ಕ್ಷತ್ರಿಯ ಇಲ್ಲ, ವೈಶ್ಯ ಇಲ್ಲ.
ಹಾಂ ಹಾಂ
ಬ್ರಿಟಿಷ್ನವರು ಆ ಕಡೆ ಇದ್ರು, ಅವ್ರಿಗೆ skating rink, swimming pool, club, ದೊಡ್ಡ ದೊಡ್ಡ ಕ್ವಾರ್ಟರ್ಸು, ಒಂದೊಂದು ಬಂಗ್ಲೆ ಎರಡೆರಡು ಎಕರೆ, ಇಡೀ ಪ್ರಪಂಚದಲ್ಲಿರೋ ಎಲ್ಲ ಮರಗಳು ಇರ್ತಿತ್ತು ಅಲ್ಲಿ.
ಹಾಂ ಹ್ಞೂ ಹ್ಞೂ
ಗಾರ್ಡನಿಂಗು, ಒಂದೊಂದು ಬಂಗ್ಲೆಗೆ ಏಳೆಂಟು ಜನ ನಮ್ಮ ಕಾರ್ಮಿಕರು, ಕೆಲಸಗಾರರು, ಅಡುಗೆ ಮಾಡಿಕೊಡೋರು, ಗಾರ್ಡನಿಂಗ್ ಮಾಡೋರು, ಸೆಕ್ಯೂರಿಟಿ ಮಾಡೋರು ಎಲ್ಲನೂ ಇವರೇ.
ಆರ್ಡರ್ಲಿ ಹಾಂ ಹಾಂ ಹಾಂ
ಇದು ಗೋಲ್ಡ್ ಚಿನ್ನದ ಪ್ರದೇಶ.
ಹಾಂ
ಯಾರ ಕಿವಿಯಲ್ಲಿನೂ ಎರಡು ಗ್ರಾಮ್ ಗೋಲ್ಡ್ ಇರಲ್ಲ.
ಹ್ಞೂ
ಆ ಕಡೆ ಬ್ರಾಹ್ಮಣರು ಮತ್ತು ವೈಶ್ಯರು, ಫಸ್ಟ್ ಕ್ರಾಸ್ ರೋಡ್ ಸೇಟ್ಗಳದು, ಎರಡನೇ ಕ್ರಾಸ್ ರೋಡು ಬ್ರಾಹ್ಮಣರದು, ಮೂರನೇ ಕ್ರಾಸ್ ರೋಡು ಫಾರ್ವರ್ಡ್ ಕಮ್ಯುನಿಟಿದು.
ಹಾಂ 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 ಹಾಂ
ಅಲ್ಲಿ ಕಸ ಕೊ ಈಗ ಏನು ಮಾಡಿದ್ದಾರೆ ಅಂದರೆ ಅಲ್ಲಿ ಈ ಹೌಸ್ ಕೀಪಿಂಗ್ ಅಂದರೆ ಕಕ್ಕಸ್ ಕ್ಲೀನ್ ಮಾಡೋರಿಗೆಲ್ಲ ಸಪ್ರೇಟ್ ಒಂದು ಲೈನು, ಆ ಹೆಸರು ತೋಟಿ ಲೈನು.
ಹಾಂ ಹಾಂ ಹಾಂ
ಅಲ್ಲಿ ಬರೀ ಆಂಧ್ರದಿಂದ ಬಂದಿರೋ ತೆಲುಗುದವರು, ಸೊ ಅವರು ಬೇರೆ, ತಮಿಳ್ ಪೇ ಮಾತಾಡುವ ದಲಿತರು ಬೇರೆ, ತೆಲುಗು ಮಾತಾಡುವ ದಲಿತರು ಬೇರೆ.
ಹ್ಞೂ ಹಾಂ
ಇವ್ರ ಲೈಫ್ ಇದು.
ಹಾಂ.
ಅಂದರೆ ಸಂಬಳ ಎಷ್ಟು ನೋಡಿದರೆ ಎರಡು ಸಂಬಳ ಕೊಡೋರು.
ಹ್ಞೂ.
ಹತ್ತನೇ ತಾರೀಕು ಒಂದು ಹತ್ತು ರೂಪಾಯಿ, ಇಪ್ಪತ್ತೈದನೇ ತಾರೀಕು ಒಂದು ಹದಿನೈದು ರೂಪಾಯಿ, ಇಷ್ಟೇ ಸಂಬಳ.
ಹಾಂ. ಓ.
ಈ ಹೆಂಗೆ ಏನು ತಿನ್ನೋದಂದರೆ ಅವ್ರಿಗೆ ತಿನ್ನೋದು ಗೊತ್ತಿಲ್ಲ, ಮಲ್ಗೋಗೋ ಗೊತ್ತಿಲ್ಲ, ಬೆಡ್ಡು ಗೊತ್ತಿಲ್ಲ, ಪಿಲ್ಲೋನು ಗೊತ್ತಿಲ್ಲ, ಪ್ರಯಾಣ ಮಾಡೋದು ಗೊತ್ತಿಲ್ಲ, ಬಟ್ಟೆನೂ ಗೊತ್ತಿಲ್ಲ, ಬರಾನೂ ಗೊತ್ತಿಲ್ಲ, ಮನೆನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹಾಂ. ಹಾಂ. ಹಾಂ.
ಅಂದರೆ ಲೈಫ್ ಅಂದ್ರೇ ಏನು ಗೊತ್ತಿಲ್ಲ.
ಹಾಂ.
ಅವ್ರು ಹುಟ್ಟಿದ್ದೇ ಏನು ಫೀಡಿಂಗ್ ಅಂದರೆ ತಲೆಯಲ್ಲಿ ಬೆಳಗ್ಗೆ ಟಿಫನ್ ಇಲ್ಲ, ಇಡ್ಲಿ ಅನ್ನೋದಿಲ್ಲ, ದೋಸೆ ಅನ್ನೋದಿಲ್ಲ, ಚಪಾತಿ ಇಲ್ಲ, ಪೂರಿ ಇಲ್ಲ, ಬಿರಿಯಾನಿ ಅನ್ನೋದಿಲ್ಲ, ಕಬಾಬ್ ಅನ್ನೋದಿಲ್ಲ, ಫ್ರೈ ಅನ್ನೋದು ಇಲ್ಲ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ನೈಟು ಏನು ಫ್ರೂಟ್ಸು ಗೊತ್ತಿಲ್ಲ, ಡ್ರೈ ಫ್ರೂಟ್ ಗೊತ್ತಿಲ್ಲ, ಫ್ರೂಟ್ ಗೊತ್ತಿಲ್ಲ, ಡೈರಿ ಇಲ್ಲ, ಮೀಟ್ ಇಲ್ಲ, ಪೌಲ್ಟ್ರಿ ಇಲ್ಲ, ಏನೂ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಬರೀ ಆ ರೇಷನಲ್ಲಿ ಕೊಡೋ worst quality of ragi, wheat ಮತ್ತು ಅಕ್ಕಿ.
ಹ್ಞೂ. ಹ್ಞೂ.
ಇದು ಬೆಳಗ್ಗೆ ಯಾರ ಮನೆಯಲ್ಲಿ ಟಿಫನ್ ಇಲ್ಲ, ಬರೀ ಕಾ ಹಾಲಿಲ್ಲದೆ ಕಾಫಿ, ಹಾಲಿಲ್ಲದೆ ಟೀ.
ಹ್ಞೂ. ಹ್ಞೂ. ಹ್ಞೂ.
ಈಗ ಯಾರಾಗಲೂ ಊರಿಂದ ಬಂದರೆ
ಹ್ಞೂ.
ಒಂದು ಈ ಮಲಯಾಳಿ ಹೋಟ್ಲಲ್ಲಿ ಹೋಗಿ ಗ್ಲಾಸಲ್ಲಿ ಒಂದು ಕನ್ನಡಿ ಗ್ಲಾಸು, ಗ್ಲಾಸ್ ಗ್ಲಾಸಲ್ಲಿ ಟೀ ಕೊಟ್ಟರೆ ಅವ್ರು ಭಾರಿ ಬಡವರು.
ಹ್ಞೂ. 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 ಹ್ಞೂ.
ಅದನ್ನು ತಂದು ಒಂದು ಸ್ಟೀಲ್ ಗ್ಲಾಸಲ್ಲಿ ಹಾಕ್ಕೊಟ್ರೆ ಅವ್ರು ಸ್ವಲ್ಪ ಶ್ರೀಮಂತರು.
ಹ್ಞೂ.
ಯಾರ ಮನೆಯಲ್ಲಿನೂ ಹಾಲು ಖರೀದಿ ಮಾಡ್ತಾಯಿಲ್ಲ, ಯಾರ ಮನೆಯಲ್ಲಿನೂ ಹಾಲು ಹಾಕಿ ಟೀಯೋ ಕಾಫಿ ಇಲ್ಲ.
ಹ್ಞೂ. ಹ್ಞೂ.
ಮಧ್ಯಾಹ್ನ ಈ ರಸ ಥರ ಸಾರು, ರಸದಲ್ಲೇ ತಿನ್ನೋದು.
ಹಾಂ. ಹಾಂ.
ಸಾರು ಅಂದರೆ ರಸ, ಒಳ್ಳೆ ಈರುಳ್ಳಿ, ಬೆಳ್ಳುಳ್ಳಿ, ಇದು ದಾಲು, ಕಾಲು, ಈ ಸಾರೆಲ್ಲ ಇಲ್ಲ.
ಹಾಂ. ಹಾಂ. ಹ್ಞೂ.
ಮಟನ್ ಅಂದರೆ ಸಿಕ್ಸ್ ಮಂತ್ ಒನ್ಸು, ಫಿಶ್ ಅಂದರೆ ಸಿಕ್ಸ್ ಮಂತ್ ಒನ್ಸು.
ಹ್ಞೂ. ಹ್ಞೂ.
ಯಾರ ಕಾಲಲ್ಲಿನೂ ಚಪ್ಪಲಿ ಇರಲ್ಲ.
ಹ್ಞೂ.
ಈ ಮೈನಿಂಗ್ ಕೆಲಸಗಾರರು ಇದ್ದಾರಲ್ಲ, ಯಾರ ಕಾಲಲ್ಲಿನೂ ಚಪ್ಪಲಿ ನೋಡೋಕ್ಕಾಗೋದಿಲ್ಲ.
ಹ್ಞೂ. ಹ್ಞೂ.
ಅವ್ರ ಮಕ್ಕಳು ಕ ಸ್ಕೂಲ್ಗೆ ಹೋಗೋರ್ಗೂ ಚಪ್ಪಲಿ ಇರೋಲ್ಲ, ಪ್ಯಾಂಟ್ ಶರ್ಟ್ ಎಲ್ಲ ಕಿತ್ತೋಗಿರೋದು.
ಹಾಂ. ಹ್ಞೂ.
ಅವ್ರ ತಂದೆಗಳು ಬಂದು ಸ್ಟಿಚ್ ಮಾಡೋದು, ಕಟ್ ಮಾಡಿ ಕಟ್ ಮಾಡಿ.
ಅಯ್ಯಪ್ಪ. ಹಾಂ.
ಪಿಲ್ಲೋ ಅಂದರೆ ಎಲ್ಲ ಹಳೆಯ ಬಟ್ಟೆಗಳಿದ್ದಲ್ಲ, ಅದನ್ನು ಕಟ್ ಮಾಡಿ ಅದ್ರ ಒಳಗಡೆ ಹಳೆ ಬಟ್ಟೆಗಳಾಕಿ ಅದೇ ತಲೆಯಲ್ಲಿ ಇಟ್ಕೊಳ್ಳೋದು.
ಹ್ಞೂ. ಹಾಂ.
ಮನೆಯಲ್ಲಿ ಎಂಟು ಜನ ಇದ್ದರೆ ಒಂದೇ ಬೆಡ್ಶೀಟು. ಚಳಿಕಾಲದಲ್ಲಿ ಆ ಕಡೆ ಇರೋನು ಅವನು ಕಿತ್ಕೊಂಡ್ರೆ ಇವನಿಗಿರೋಲ್ಲ, ಇವನು ಈ ಕಡೆ ಟರ್ನ್ ಮಾಡಿದರೆ ಆ ಕಡೆ ಇರೋಲ್ಲ.
ಹ್ಞೂ. ಹೌದೌದು. ಹಾಂ.
ರೇಷನು ರೇಷನ್ಗೆ ಕ್ಯೂ ಅಂದರೆ ಈ first day, second day, third day, fourth day, fifth day. First day ಹೋಗಿ ರೇಷನ್ ತಂದರೆ ಎಲ್ಲ ಮನೆಗೂ ಅವ್ರ ಹತ್ರ ಸಾಲ ತಗೊಳ್ಳೋದು, ಎರಡು ಕೆ ಜಿ ಅಕ್ಕಿ, ಎರಡು ಕೆ ಜಿ ಗೋಧಿ.
ಹಾಂ.
ಇವ್ರಿಗೆ ಬಂದ ಮೇಲೆ ಅವ್ರಿಗೆ ವಾಪಸ್ ಕೊಡೋದು. ಯಾವ ಮನೆಗೂ ಬಾಗಿಲಿಲ್ಲ, ಬಾಗಿಲು ತೆಗೆದೇ ಇರೋದು.
ಹ್ಞೂ. ಹಾಂ.
ಏನು ಪ್ರೈವಸಿನೇ ಇಲ್ಲ, ಬೀದಿನಲ್ಲೇ ಪ್ರೈವಸಿ.
ಬರೀ ಅಲ್ಲಿರೋ ಹೆಣ್ಣು ಮಕ್ಕಳು. ಈಗ ಈ ಊಟ ತಿಂದು ಏನು ಚೆನ್ನಾಗಿರ್ತಲ್ಲ ಹುಡುಗಿ, ಯಾರು ಇಲ್ಲಿ ಕ ಮದುವೆ ಮಾಡ್ಕೊಳ್ಳಲ್ಲ.
ಹೌದು.
ಎಲ್ಲ ತಮಿಳ್ನಾಡಲ್ಲಿ ಹಸು ದನ ಕುರಿ ಮೇಯ್ಸೋ ಹುಡುಗನಿಗೆ ಕೊಟ್ಬಿಡೋದು.
ಹ್ಞೂ
ಅಲ್ಲಿ ಹೋಗಿ ಅವರು ಈ ನನ್ನ ಮಕ್ಕಳು ಈ ಹುಡುಗಿರನ್ನ ಸಾಯಿಸ್ಬಿಟ್ಟು ಭಾರಿ ಅಂದರೆ ಪ್ಲೆಸೆಂಟ್ ಪ್ಲೆಷರ್, ಆರೋಗ್ಯ, ನೆಮ್ಮದಿ ಇದೆಲ್ಲ ಏನು ಇಲ್ಲವೇ ಇಲ್ಲ.
ಹ್ಞೂ
ಕ್ರೂಡ್ ಒಂದು ಸ್ಲೇವ್ ಥರ ಬದುಕ್ತಿದ್ರು.
ಹ್ಞೂ
ಅಂದರೆ ಈ ಮಾರ್ವಾಡಿಗಳು ಈ ಗೋಲ್ಡನ್ನು ಲೂಟಿ ಮಾಡಿದರು, ಬ್ರಾಹ್ಮಣರು ಎಂಜಾಯ್ ಮಾಡಿದರು ಬ್ರಿಟಿಷ್ನವರು ಹೋದ್ಮೇಲೆ.
ಹ್ಞೂ ಹಾಂ ಹಾಂ
ಬಟ್ ಸತ್ತಿದ್ದೆಲ್ಲ ಇವರೇ.
ಹ್ಞೂ ಹ್ಞೂ ಹ್ಞೂ
ಇದೇ ಕೆ ಜಿ ಎಫ್. ಇದರಲ್ಲಿ ರೌಡಿಸಮ್, ಸೊರ್ಕಾಪೇಟೆ, ಅಶೋಕ್ ನಗರ್, ಸಾಮನಾಥಪುರಂ ಬರೀ ರೌಡಿಗಳು.
ಹಾಂ
ಬಡ್ಡಿ ಕೊಡೋದು, ಈ ವರ್ಕರ್ನ ಹೊಡಿಯೋದು, ಅವ್ರ ಹತ್ರ ಬಡ್ಡಿಗೆ ದುಡ್ಡು ಕಿತ್ಕೊಳ್ಳೋದು, ಸಂಬಳ ಅಂದ ಅಲ್ಲಿ ಸ ಬಡ್ಡಿಗೆ ಕೊಡೋರು.
ಹ್ಞೂ
ಆಗ ಕೆಲವರು ಸಂಬಳ ದಿವಸ ಅಲ್ಲಿ ಹೋಗಿ ನಿಂತ್ಕೊಂಡು ಎಲ್ಲರ ಪಾಕೆಟಿಂದ ಕವರ್ನ ಕಿತ್ಕೊಂಡ್ಬಿಡೋದು.
ಹಾಂ
ಅವನ ಹತ್ರ ನೂರಾರು ಕವರ್ನ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಕೊಂಡ್ರೆ ಈ ಕಾರ್ಮಿಕರು ಅವ್ರ ಮನೆ ಹತ್ರ ಹೋಗಿ ಹಿಂಗೆ ಕೈ ಕಟ್ಕೊಂಡು ನಿಂತ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಆ ಕವರಲ್ಲಿ ಇಪ್ಪತ್ತು ಹತ್ತು ರೂಪಾಯಿ ಬಂದಿರುತ್ತೆ, ಅರ್ಧ ಕಿತ್ಕೊಂಡು ಅರ್ಧ ಕೊಡೋದು.
ಹಾಂ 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 ಹಾಂ
ಹದಿನೈದು ರೂಪಾಯಿ ಬಂದಿರುತ್ತೆ, ಹತ್ತು ರೂಪಾಯಿ ಕಿತ್ಕೊಂಡು ಐದು ರೂಪಾಯಿ ಕೊಡೋದು.
ಹಾಂ ಹಾಂ ಹಾಂ
ಮತ್ತೆ ಅವನ ಹತ್ರನೇ ಹೋಗಿ ಸಾಲ ತಗೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಈಗ ಮಾ ಒಂದು ಕಿವಿ ಓಳೆ ಇದ್ದರೆ ಎವ್ರಿ ಮಂತ್ ಅದನ್ನು ಕೆರವಿ ಇಡೋದು.
ಹಾಂ ಹಾಂ
ಯಾರ ಮನೆಯಲ್ಲಿನೂ ಐವತ್ತು ಪೈಸೆ ಇರಲ್ಲ, ಯಾರ ಮನೆಯಲ್ಲಿನೂ ನಾಲ್ಕನೇ ಇರಲ್ಲ.
ಹ್ಞೂ ಹ್ಞೂ
ಮನೆ ಅಂದರೆ ದುಡ್ಡೇ ಇರೋದಿಲ್ಲ.
ಹೌದು. ಹಾಂ
ನಾನೇ ಏನು ಅಂದ್ಕೊಂಡೆ, ಒಂದು ಐವತ್ತು ರೂಪಾಯಿ ಯಾರ ಹತ್ರ ಆಗಲಿ ಇದ್ದರೆ ಅವರೇ ಶ್ರೀಮಂತರು ಪ್ರಪಂಚದಲ್ಲಿ ಅಂದ್ಕೊಂಡೆ. ಐವತ್ತು ರೂಪಾಯಿ ಇಟ್ಕೊಂಡು ಮನೆಯಲ್ಲಿ ಸಂಸಾರ ಮಾಡಿರೋ ಫ್ಯಾಮ್ಲಿನೇ ನಾನು ನೋಡಿಲ್ಲ.
ಹ್ಞೂ ಅಲ್ವಾ.
ಏನದು ಸಂಬಳ ಬಂದ ತಕ್ಷಣ ಒಂದು ಒನ್ ಅವರಲ್ಲಿ ಕಂಪ್ಲೀಟ್ ಈ ಅಂಗಡಿಗೆ ಇದು ಕಟ್ಟು, ಆ ಅಂಗಡಿಗೆ ಅದು ಕಟ್ಟು, ಮನೆಗೆ ಬಂದರೆ ಒಂದು ರೂಪಾಯಿ ಇರಲ್ಲ.
ಹ್ಞೂ
ನೋಡಿ, ಮೂವತ್ತು ದಿವಸನೂ ಮನೆಯಲ್ಲಿ ಹತ್ತು ಪೈಸೆ ಇಲ್ಲದೆ ಸಂಸಾರ ಹೆಂಗೆ ಮಾಡಿರ್ತಾರೆ, ಏನು ತಿಂದಿರ್ತಾರೆ, ಮಕ್ಕಳನ್ನ ಏನು ಓದಿಸಿರ್ತಾರೆ.
ಹಾಂ ಅಲ್ವಾ.
ಮಕ್ಕಳಿಗೆ ಯಾರಿಗೂ ಪ್ರೈವಸಿ ಇಲ್ಲ. ಓದೋರು, ನಾನೇ ಟೈಲರ್ ಅಂಗಡಿನಲ್ಲೇ ಓದಿದ್ದು ನಾನು.
ಹಾಂ ಹಾಂ
ನಮ್ಮದು ಬೆಡ್ರೂಮ್ ಏನಂದರೆ ಈ ಕೆಳಗಡೆ ನೀರು ಹೋಗ್ತಿರುತ್ತೆ, ಮೇಲೆ ಚಪ್ಪಡಿಗಳಾಗಿರ್ತಾರೆ.
ಹಾಂ ಹಾಂ
ಆ ಚಪ್ಪಡಿ ಮೇಲೇ ನಾನು ನನ್ನ ಬೆಡ್ರೂಮೇ ಹತ್ತು ವರ್ಷ ಅದೇ.
ಹಾಂ
ಹದಿನಾರು ವಯಸ್ಸು ಹದಿನೈದು ವಯಸ್ಸುವರೆಗೆ ಮನೆಯಲ್ಲಿ ಮಲ್ಕೊಂಡೆ.
ಹಾಂ
ಹದಿನೈದು ವಯಸ್ಸು ಆರು ಆದಮೇಲೆ ಬೀದಿನಲ್ಲಿ ಮಲ್ಗೋಕೆ ಶುರು ಮಾಡಿದೆ.
ಹ್ಞೂ
ಸೊ ಟೆನ್ ಇಯರ್ಸ್ ನನ್ನ ಬೆಡ್ರೂಮೇ ಒಂದು ಚಪ್ಪಡಿ. ಪ್ರತಿ ಚಪ್ಪಡಿ ಮೇಲೆ ಅಂದರೆ ಬೆಡ್ ಅನ್ನೋದು ಇದೆ ಅನ್ನೋದು ಗೊತ್ತಿಲ್ಲ ಬಿಡಿ ನಮಗೆ.
ಅಲ್ವಾ.
ನಾನು ಮಾತ್ರ ಅಲ್ಲ, ಇಡೀ ಕೆ ಜಿ ಎಫ್ನಲ್ಲಿ ನೂರು ವರ್ಷ ಹಿಂಗೆ ಸಂಸಾರ ಮಾಡಿದ್ದಾರೆ.
ಹ್ಞೂ.
ಇವತ್ತಿಗೂ ಯಾರ ಮನೆಯಲ್ಲೂ ಬೆಡ್ಡಿಲ್ಲ ಬಿಡಿ.
ಹಾಂ ಹಾಂ.
ಅವ್ರ ಮಕ್ಕಳು ಏನಾಗಲಿ ಬೆಂಗಳೂರಲ್ಲಿ ಬಂದು ಸಂಪಾದನೆ ಮಾಡಿದ ಮೇಲೇ ಈ ತಿಕ್ಕ ಸಾರು ಅನ್ನೋದೇ ಗೊತ್ತಿಲ್ಲ, ಮಸಾಲೆ ದೋಸೆನೇ ಗೊತ್ತಿಲ್ಲ,
ಹ್ಞೂ.
ಬಿರಿಯಾನಿ ಅನ್ನೋ ಹೆಸರೇ ಕೇಳಿಲ್ಲ.
ಹಾಂ.
ಇದು K G F. K G F ಅಂದರೆ ಗೋಲ್ಡು, ಜಾನ್ ಟೈಲರು, ಆರ್ಕಿಟೆಕ್ಟು. ಏನು ಜಾನ್ ಟೈಲರ್ ಒಂದು ಕೊಲೆಗಾರ, ಒಂದು ದರೋಡೆಗಾರ, ಇಡೀ ಕೆ ಜಿ ಎಫ್ ಅನ್ನು ಲೂಟಿ ಮಾಡ್ದ. John Taylor and family sucked the blood of K G F people. ಇದೇ ಕೆ ಜಿ ಎಫ್ ಚರಿತ್ರ.
ಹ್ಞೂ.